ಪ್ರಿಯ ವೀಕ್ಷಕರೇ, Dashadikku Newsಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ವಿಷಯ ನಮ್ಮ ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ ನಡೆಯುತ್ತಿರ್ತಕ್ಕಂಥ ಭ್ರಷ್ಟಾಚಾರಕ್ಕೆ ಸಂಬಂಧಿಸಿದಂತೆ. ವೀಕ್ಷಕರೇ, ನಮ್ಮ ಅರಣ್ಯ ಇಲಾಖೆಗಳಲ್ಲಿ ಕೆಲವು ವಿಭಾಗಗಳಲ್ಲಿ, ಎಲ್ಲ ವಿಭಾಗ ಅಂತ ಹೇಳಲಿಕ್ಕಾಗೋದಿಲ್ಲ, ಕೆಲವು ವಿಭಾಗಗಳಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಅಧಿಕಾರಿಗಳು ನಮ್ಮ ಫಾರೆಸ್ಟ್ನ ಕೆಲವು ರಿಸರ್ವ್ ಫಾರೆಸ್ಟ್ ಅಂತ ಇಟ್ಟಿದ್ದಾರೆ, ಅಂದ್ರೆ ಮೀಸಲು ಅರಣ್ಯ ಅಂತ. ಈ ಮೀಸಲು ಅರಣ್ಯದಲ್ಲಿ ಕಾಮಗಾರಿಗಳು ನಡೀತವೆ, ಕೋಟ್ಯಾಂತರ ರೂಪಾಯಿ ಕಾಮಗಾರಿಗಳು ನಡಿ ಸರ್ವಿಸ್ ರೋಡ್ ನಡೀತವೆ, ಹೊಂಡಗಳನ್ನ ಹೂಳೆತ್ತಿಸೋದು ನಡೀತದೆ. ಅರಣ್ಯದೊಳಗಡೆ, ಮೀಸಲು ಅರಣ್ಯದೊಳಗಡೆ ಇರತಕ್ಕಂಥ ಕೆರೆಗಳನ್ನ ಹೂಳೆತ್ತಿಸುವಂಥದ್ದು, ಅಲ್ಲಿ ನೀರು ತುಂಬಿಸುವಂಥದ್ದು, ಇಂಥವೆಲ್ಲ ಕಾಮಗಾರಿಗಳು ನಡೀತವೆ. ಕೆಲವು ಹಳ್ಳಗಳಿಗೆ ಪಿಚ್ಚಿಂಗ್ ಮಾಡುವಂಥದ್ದು, ಅಲ್ಲಿ ಬ್ರಿಡ್ಜ್ ಕಟ್ಟುವಂಥದ್ದು, ಆಮೇಲೆ ಆನೆ ಬರ್ಲಿ, ಆನೆ ಹೊರಗಡೆ ಬರಬಾರ್ದು, ಅರಣ್ಯದಿಂದ ಆ ರೈತರ ಜಮೀನುಗಳಿಗೆ ನುಗ್ಗಬಾರ್ದು ಅನ್ನೋ ಉದ್ದೇಶದಿಂದ ಆ ರೈಲ್ವೆ ಬ್ಯಾರಿಕೇಡ್ ಅಂತ ಒಂದು ಕಬ್ಬಣವನ್ನ ಹಾಕಿ ಅದು ಬಂದೋಬಸ್ತ್ ಮಾಡುವಂತ ಒಂದು ವ್ಯವಸ್ಥೆ ಇದೆ. ಈ ತರ ಕಾಮಗಾರಿಗಳೆಲ್ಲ ಅರಣ್ಯ ಇಲಾಖೆನಲ್ಲಿ ನಡೀತವೆ. ಈ ಅರಣ್ಯ ಇಲಾಖೆನಲ್ಲಿ ಎಷ್ಟು ಕಳ್ಳ ಕಾಮಗಾರಿಗಳು ನಡೀತವೆ ಅಂತ ಅಂದ್ರೆ ಅದು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಇವ್ರು ಏನ್ ಮಾಡ್ತಾರೆ, ಈ ಅರಣ್ಯದೊಳಗಡೆ ಸಾಮಾನ್ಯವಾಗಿ ಇವತ್ತು ನಮ್ಮ ರೈತರೇ ಆಗ್ಲಿ ನಮ್ಮ ಸಾರ್ವಜನಿಕರು ಪ್ರವೇಶ ಇಲ್ಲ. ಕೆಲವು ಮೀಸಲು ಅರಣ್ಯ ಅಂತ ಆ ಅರಣ್ಯದಲ್ಲಿ ಇವರು ಇವ್ರದೇ ಒಂದು ಒಳಗಡೆ ಏನು ಇವ್ರು ಇವ್ರು ಮಾಡ್ದ ಕೆಲಸ ಕಾಮಗಾರಿಗಳನ್ನ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಕಾಮಗಾರಿಗಳನ್ನ ಅಲ್ಲಿ ಯಾರು ಪಬ್ಲಿಕ್ ಎಂಟ್ರಿ ಇಲ್ಲ, ಪಬ್ಲಿಕ್ ಹೋಗಿ ನೋಡಂಗೂ ಇಲ್ಲ. ಅಲ್ಲಿ ಒಂದು ಅಲ್ಲಿ ಒಂದು ನೀರು ತುಂಬಿಸ್ಲಿಕ್ಕೆ ಬರಗಾಲದಲ್ಲಿ, ಅಂದ್ರೆ ಮಳೆ ಇಲ್ದೇ ಅಂತ ಟೈಮ್ನಲ್ಲಿ ನೀರು ತುಂಬಿಸಿದ್ರೆ ಅಲ್ಲಿ ನೀ ಪ್ರಾಣಿಗಳು ನೀರು ಕುಡ್ಕೊಂಡು ಅವು ಏನೋ ಜೀವನ ಮಾಡ್ಕೊಂಡು ಹೋಗ್ತವೆ ಅಂತ ಏನ್ ಮಾಡ್ತದೆ ಸರ್ಕಾರ, ಆ ಕೆರೆಗಳಿಗೆ ನೀರು ತುಂಬಿಸುವಂಥದ್ದು, ಕೆರೆಗಳಿಗೆ ಒಂದು ಕಲ್ಲು ಕಟ್ಟಡ ಮಾಡಿ ಅದಕ್ಕೆ ಹೂಳೆತ್ತಿಸಿ ಅದು ಪ್ರಾಣಿಗಳು ಹೋಗಿ ನೀರು ಕುಡಿಯಕ್ಕೆ ವ್ಯವಸ್ಥೆ ಮಾಡುವಂತ ಒಂದು ಕಾಮಗಾರಿಗಳು ಮಾಡ್ತಾರೆ. ಅಲ್ಲಿ ಅದು ಕಾಮ ಕಾಮಗಾರಿಗಳೇ ನಡೆದಿರೋದಿಲ್ಲ, ಬಿಲ್ ಮಾಡ್ಬಿಟ್ಟಿರ್ತಾರೆ. ಸರ್ವಿಸ್ ರೋಡ್ಗಳು ಮಾಡ್ತಾರೆ, ಬಿಲ್ ಮಾಡ್ಕೊಂಡಿರ್ತಾರೆ, ರೋಡ್ಗಳು ಕರೆಕ್ಟಾಗಿ ಮಾಡಿರೋದಿಲ್ಲ. ಆಮೇಲೆ ರೈಲ್ವೆ ಬ್ಯಾರಿಕೇಡ್ ಅಂತ ಒಂದು ಒಂದು ಇದಾಗ್ತಾರೆ ಕಬ್ಣನ, ಆ ಕಬ್ಣ ಹಾಕೋ ಕಾಮಗಾರಿಗಳಿಗೆ ಕರೆಕ್ಟಾಗಿ ಕ್ಯೂರಿಂಗೇ ಮಾಡಿರೋದಿಲ್ಲ. ಅದು ಎಷ್ಟು ಒಂದು ಒಂದು ಎರಡು ವರ್ಷ ಮೂರು ವರ್ಷ ಬರ್ತವೆ ಅಷ್ಟೇನೆ ಕಾಮಗಾರಿಗಳು. ಆದ್ರೆ ಏನ್ ಇವರು ಮೇಯ್ನಾಗೆ ಮಿಸ್ಯೂಸ್ ಮಾಡ್ಕೋತಾ ಇರೋದು ಏನು ಅಂತ ಅಂದ್ರೆ, ಅರಣ್ಯವನ್ನ ಮೀಸಲು ಅರಣ್ಯ ಅಂತ ಘೋಷಣೆ ಮಾಡಿದಾರಲ್ಲ, ಆ ಮೀಸಲು ಅರಣ್ಯದೊಳಗಡೆ ಯಾರು ಹೋಗ್ಬಾರ್ದು, ಹೋಗೋದಿಲ್ಲ. ಹೋದ್ರೆ ಯಾರು ಇವ್ರು ಕೇಳ್ತಾರೆ, ಇವ್ರು ವಾಚ್ ಇವರು ಅಲ್ಲಿ ಅರಣ್ಯ ಸಹಾಯಕರು ಇರ್ತಾರೆ ಅಥವಾ ವಾಚರ್ಗಳು ಇರ್ತಾರೆ, ಗಾರ್ಡ್ ಇರ್ತಾರೆ, ಇನ್ನೊಬ್ರು ಯಾರು ಇರ್ತಾರೆ. ಅವ್ರೇನ್ ಮಾಡ್ತಾರೆ, ಈ ರೈತರುಗಳೇ ಅಥವಾ ಇನ್ನೊಬ್ರು ಇನ್ನೊಬ್ರು ಹೋದ್ರೆ ಏನ್ ಕೊಯ್ತಾ ಇದ್ರಿ, ಏನ್ ಕೊ ಎಲ್ಲಿ ಅಂತ ಕೇಳ್ತಾರೆ. ಹಾಗಾಗಿ ಅಲ್ಲಿ ಯಾರು ಹೋಗೋದೇ ಇಲ್ಲ ಬಿಡಿ, ಇವನ್ನು ನಾವು ಹೋಗಿ ಫೋಟೋ ತಕೊಂಡ್ ಬಂದು ಅವ್ರನ್ನ ಕ್ವಶನ್ ಮಾಡಿದ್ರೆ ನೀವ್ ಯಾಕೆ ಹೋಗಿದ್ರಿ ಅಲ್ಲಿಗೆ, ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ ಅನ್ನುವಂತ ಅಧಿಕಾರಿಗಳು ಇವತ್ತು ಅವ್ರೆ. ಇವ್ರಿಗೆ ಮುಖ್ಯ ಅಲ್ಲಿ ಏನ್ ಮಾಡ್ಬ ಏನ್ ಮಾಡ್ತಾರೆ ಅಂತಂದ್ರೆ ಕಾಮಗಾರಿಗಳಲ್ಲಿ ಭ್ರಷ್ಟಾಚಾರ ಮಾಡ್ಕೊಂಡು ಸರ್ಕಾರದ ಹಣವನ್ನ ಕೋಟಿ ಕೋಟಿನ ಅರಣ್ಯ ಇಲಾಖೆ ಅಧಿಕಾರಿಗಳು ಲೂಟಿ ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಇದ್ರ ಬಗ್ಗೆ ಗಮನ ಕೊಡ್ಬೇಕು. ಅರಣ್ಯ ಇಲಾಖೆಯಲ್ಲಿ ಈಗ ಐದು ವರ್ಷದಿಂದ ಇವತ್ತವರೆಗೂ ನಡೆದಿರ್ತಕ್ಕಂಥ ಕಾಮಗಾರಿಗಳನ್ನ ತನಿಖೆ ಮಾಡಬೇಕು. ಕಾಮಗಾರಿಗಳು ಸಂಪೂರ್ಣವಾಗಿ ಮುಗಿಲೇ ಇಲ್ಲ. ನಮ್ಮ ಮಲೆಮಹದೇಶ್ವರ ವನ್ಯಜೀವಿ ವಿಭಾಗ ಆ ವ್ಯಾಪ್ತಿನಲ್ಲಿ, ಕಾವೇರಿ ವನ್ಯಜೀವಿ ವಿಭಾಗ ವ್ಯಾಪ್ತಿನಲ್ಲಿ ಕಾಮಗಾರಿಗಳೇ ಸರಿ ಇಲ್ಲ. ಎಲ್ಲ ಕಳಪೆ ಕಾಮಗಾರಿಗಳು, ಅರ್ಧಂಬರ್ಧಂ ಕಾಮಗಾರಿ ಮಾಡ್ಬಿಡೋದು, ಬಿಲ್ ಮಾಡ್ಕೊಂಡ್ಬಿಡೋದು, ಅವ್ನು ಕೊಟ್ಟವನ್ಗೆ ಕೊಟ್ಕೊಳ್ಳೋದು, ಅಲ್ಲಿ ಟೆಂಡರ್ ವ್ಯವಸ್ಥೆ ಸರಿ ಇಲ್ಲ, ಪೀಸ್ ವರ್ಕ್ ಮಾಡ್ಬಿಡೋದು, ಯಾವುದು ಒಂದ್ ಲಕ್ಷದ ಮೇಲ್ಪಟ್ಟು ಏನೋ ಟೆಂಡರ್ ಕರಿ ಕರಿಬೇಕಾಗ್ತದೆ ಅಂತ ಅಂದ್ಬಿಟ್ಟು ಇವರು ತೊಂಬತ್ತೊಂಬತ್ತು ಸಾವಿರ ತೊಂಬತ್ತೈದು ಸಾವಿರ ಮಾಡ್ಬಿಟ್ಟು ಪೀಸ್ ವರ್ಕ್ನ ಎಲ್ಲ ಡಿವೈಡ್ ಮಾಡ್ಬಿಡೋದು ಕಾಮಗಾರಿಗಳನ್ನ. ಒಂದ್ ಐದು ಲಕ್ಷ ರೂಪಾಯಿ ಮಾಡುವಂತ ಕಾಮಗಾರಿನ ಡಿವೈಡ್ ಮಾಡ್ಬಿಟ್ಟು ಒಂದ್ ಐದು ಜನಕ್ಕೆ ಕೊಟ್ಬಿಡೋದು ಇವರು. ಅದೇ ಟೆಂಡರ್ ಇಲ್ಲ ಏನಿಲ್ಲ, ಕೊಟ್ಬಿಟ್ಟು ಇವರು ಬಿಲ್ ಮಾಡ್ಕೊಂಡು ಲೂಟಿ ಮಾಡ್ಬಿಡೋದು. ಇದು ಅರಣ್ಯ ಇಲಾಖೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು. ಇದು ಬೆಳಕಿಗೆ ಬರ್ತಾ ಇಲ್ಲ. ಅರಣ್ಯ ಇಲಾಖೆನಲ್ಲಿ ತುಂಬಾ ಭ್ರಷ್ಟಾಚಾರ ಆಗ್ತದೆ ಕಾಮಗಾರಿಗಳ ವಿಚಾರದಲ್ಲಿ. ಅಲ್ಲಿ ಕರೆಕ್ಟಾಗಿ ಅಲ್ಲಿ ನೀರಿನ ವ್ಯವಸ್ಥೆ ಇದ್ದಿದ್ರೆ ಪ್ರಾಣಿಗಳು ರೈತರ ಜಮೀನಿಗೆ ಬರ್ತಾನೆ ಇರ್ಲಿಲ್ಲ. ಈ ದುಡ್ಡಂತೂ ಬಿಡುಗಡೆ ಆಗ್ತಾನೆ ಇದೆ ಕೆರೆಗಳಿಗೆ, ಅಲ್ಲಿ ಕುಂಟೆಗಳಿಗೆ, ಅಲ್ಲಿ ಇನ್ನು ಬೇರೆ ಬೇರೆ ವ್ಯವಸ್ಥೆಗಳಿಗೆ ಪ್ರಾಣಿಗಳು ನೀರು ಕುಡಿಲಿಕ್ಕೆ ಅಲ್ಲಿ ಸರ್ಕಾರದಿಂದ ದುಡ್ಡು ಬಿಡುಗಡೆ ಆಗ್ತಾನೆ ಇದೆ ಪ್ರತಿ ವರ್ಷ. ಆದ್ರೆ ಅಲ್ಲಿ ಕೆಲ್ಸಗಳಾಗ್ತಾ ಇಲ್ಲ, ಸರಿಯಾದ ಕೆರೆ ಕಟ್ಟೆಗಳು ಆಗ್ತಾ ಇಲ್ಲ, ಸರಿಯಾದ ಕೆರೆಗಳು ಕೆರೆಗಳು ಹೂಳೆ ಎತ್ತಿಸ್ತಿಲ್ಲ. ಅಲ್ಲಿ ಪ್ರಾಣಿಗಳಿಗೆ ನೀರು ಸಿಕ್ಲಿಲ್ಲ, ನೀರು ಸಿಕ್ಲಿಲ್ಲ ಅಂದ್ರೆ ಆಟೋಮೆಟಿಕ್ ಆಗಿ ನಮ್ಮ ರೈತರ ಜಮೀನುಗಳಿಗೆ ಅಥವಾ ನೀರು ಎಲ್ಲಿ ಸಿಗ್ತದೆ ಆ ಕಡೆಗೆ ಬರ್ತವೆ. ಇದೇ ಸಮಸ್ಯೆ ಆಗ್ತಾ ಇರೋದು. ಇದು ಜನಗಳಿಗೆ ಅರ್ಥ ಆಗ್ತಾ ಇಲ್ಲ. ಮತ್ತೆ ಸರ್ಕಾರದವ್ರು ಮುಖ್ಯವಾಗಿ ಸರ್ಕಾರದ ಗಮನಕ್ಕೆ ಬರ್ಬೇಕಿದು. ಆ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳು ಕಾಮಗಾರಿಗಳನ್ನ ಸರಿಯಾದ ಪ್ರಮಾಣದಲ್ಲಿ ನಿರ್ವಹಿಸ್ತಾ ಇಲ್ಲ ಇವರು. ಇಲ್ಲಿ ಕಳಪೆ ಕಾಮಗಾರಿಗಳು ಮಾಡ್ಬಿಡೋದು, ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡ್ಕೊಂಡ್ಬಿಡೋದು, ಯಾವ್ದೋ ಕಾಂಟ್ರಾಕ್ಟರ್ ಅವ್ರು ಬೇ ಅವ್ನಿಗೆ ಬೇಕಾದ ಕಾಂಟ್ರಾಕ್ಟರ್ಗಳಿಗೆ ಕಾಮಗಾರಿಗಳನ್ನ ಕೊಟ್ಬಿಡೋದು, ಕಮಿಷನ್ ಹೊಡ್ಕೊಂಡು ಹೋಗೋದು ಇಂಥದ್ದು. ಹಾಗಾಗಿ ದಯವಿಟ್ಟು ನಮ್ಮ ಸರ್ಕಾರ ಇದ್ರ ಬಗ್ಗೆ ಗಮನ ಕೊಡ್ಬೇಕು. ಅರಣ್ಯ ಇಲಾಖೆನಲ್ಲಿ ನಡೆದಿರ್ತಕ್ಕಂಥ ಕಾಮಗಾರಿಗಳ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಆಗ್ಬೇಕು. ಇದು ಅಲ್ಲಿ ಕ್ವಾಲಿಟಿ ರಿಪೋರ್ಟ್ ಕೊಡುವಂತವನು ಅರಣ್ಯ ಇಲಾಖೆಯವನೇ, ಅವ್ನಿಗೆ ಯಾವುದೇ ಜ್ಞಾನ ಇಲ್ಲ. ಆದ್ರೆ ನಮ್ಮ ಬೇರೆ ಬೇರೆ ಇಂಜಿನಿಯರಿಂಗ್ ಇಲಾಖೆಗಳಲ್ಲಿ ಏನಿರುತ್ತೆ, ಕ್ವಾಲಿಟಿ ರಿಪೋ ಏನಿದೆ ಅಂತಂದ್ರೆ ಕ್ವಾಲಿಟಿ ರಿಪೋರ್ಟ್ ಕೊಡುವಂತವನು ಅದಕ್ಕೆ ಅದ್ರಾಗೆ ಒಬ್ಬ ಸ್ಪೆಸಿಫಿಕ್ ಆಗಿ ಒಬ್ಬ ಅಧಿಕಾರಿ ಇರ್ತಾನೆ, ಕ್ವಾಲಿಟಿ ರಿಪೋರ್ಟ್ರು. ಅವನು ಅದ್ರ ಬಗ್ಗೆ ಕ್ವಾಲಿಟಿನ ನಾವು ಯಾವ ತರ ಕನ್ಸಿಡರ್ ಮಾಡಬೇಕು ಅಂತ ಅವನು ವಿದ್ಯಾಭ್ಯಾಸ ಮಾಡಿರ್ತಾನೆ, ಅವನೊಬ್ಬ ಇಂಜಿನಿಯರು. ಆದ್ರೆ ಅರಣ್ಯ ಇಲಾಖೆನಲ್ಲಿ ಕ್ವಾಲಿಟಿ ರಿಪೋರ್ಟ್ ಕೊಡುವಂತವ್ರು ಅವ್ರದೇ ಅಧಿಕಾರಿಗಳು, ಎಂ ಬಿ ಬರೆಯೋರು ಅವರೇ, ಅವ್ರಿಗೆ ಯಾವುದೇ ಟೆಕ್ನಿಕಲ್ ಜ್ಞಾನ ಇಲ್ಲ. ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಟೆಕ್ನಿಕಲ್ ಜ್ಞಾನ ಇಲ್ಲದೆ ಇರುವಂತವ್ರು ಎಸ್ಟಿಮೇಟ್ ಮಾಡ್ಕೊಳ್ಳೋದು, ಅವರು ಅವರೇ ಕ್ವಾಲಿಟಿ ರಿಪೋರ್ಟ್ ಕೊಡೋದು, ಅವರೇನೆ ಎಲ್ಲ ಮಾಡ್ಕೊಳ್ಳೋದು. ಇದು ಇದು ಈ ದೊಡ್ಡ ಅವ್ಯವಸ್ಥೆ, ಈ ದೊಡ್ಡ ಕರ್ಮಕಾಂಡವನ್ನ ದಯವಿಟ್ಟು ಸರ್ಕಾರದವ್ರು ಮನಗಂಡು ತನಿಖೆ ಮಾಡಿ ಈ ಅರಣ್ಯ ಇಲಾಖೆನಲ್ಲಿ ಕಾಮಗಾರಿಗಳ ವಿಚಾರದಲ್ಲಿ ನಡೆದಿದೆಯಲ್ಲ ಭ್ರಷ್ಟಾಚಾರ, ಇದ್ರ ಬಗ್ಗೆ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಎಂಬುದೇ Dashadikku Newsನ ಆಗ್ರಹ.
ವಂದನೆಗಳು ವೀಕ್ಷಕರೇ. Dashadikku News ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.